ಕತ್ತಿ ತಗೊಂಡು.
ನಿರಾನಿನಗೆ ನಮಸ್ಕಾರ, ನೀರಾನಿನಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಯುದ್ಧಕ್ಕೆ ಬಂದೆ, ಯುದ್ಧಕ್ಕೆ ಬಂದೆ, ಯುದ್ಧಕ್ಕೆ ಬಂದೆ, ತೋರು ಕೈ ಚಳಕವನ್ನು. ಮಾರುತ ಜಾತನ ಗಾರುಗೆಡಿಸಿದಂತ ಪೌರುಷ ತೋರುವೇನು, ಪೌರುಷ ತೋರುವೇನು.
ನಾನು
ಮಾರುತ ಜಾತನ ಗಾರುಗೆಡಿಸಿದಂತ ಪೌರುಷ ತೋರುವೇನು. ನೀರಾನಿನಗೆ ನಮಸ್ಕಾರ, ಯುದ್ಧಕ್ಕೆ ಬಂದೆ, ತೋರುಗೈ ಚಳಕವನ್ನು.
ಓ ನೀರಾಮ್, ನಿನಗೆ ದೊಡ್ಡ ನಮಸ್ಕಾರ.
ಈ ನಮಸ್ಕಾರ ಚಮತ್ಕಾರ ಏನಂತ ಅರಿಲಿಲ್ಲಲ್ಲ ನಾನು.
ಚಮತ್ಕಾರ ಉಂಟು.
ಹಾ ಹಾ
ಈಗಾಗಲೇ ಭೀಮಸೇನರನ್ನು ಗಾರುಗೆಡಿಸಿದ್ದೀರಿ ಎಂದು ಅಹಂಕಾರದಿಂದ ಬೀಗ್ತಾ ಇದ್ದೀರಿ.
ಹ್ಮ್ ಹಾ
ಆ ಕಾರಣಕ್ಕಾಗಿ ಅವರಲ್ಲಿ ತಪ್ಪಾಯ್ತಂತ ಕ್ಷಮೆ ಕೇಳಿದರೆ ನಿಮಗೆ ಒಳಿತು.
ಹ್ಮ್ ಹ್ಮ್
ಇಲ್ಲಾದ್ರೆ ಅವರ ಪಕ್ಷ ಅಂತ ಬಂದ ನಾನು ಯುದ್ಧಕ್ಕೆ ಸಿದ್ಧಳಾಗಿದ್ದೇನೆ.
ಹ್ಮ್ ರಮಣಿ
ರಮಣಿಯನಿದು ನಿನ್ನ ಗಮನ ವಿಚಿತ್ರವೋ,
ಏನೇ ರಮಣಿ ಏನಿದು ನಿನ್ನ
ರಮಣಿಯನಿದು ನಿನ್ನ ಗಮನ ವಿಚಿತ್ರವೋ, ವಿತ್ತವಮ ನಿಲ್ತರಿಪೇನೆಂದೇ.
ವಿಚಿತ್ರವು ಇದು.
ರಮಣ ನಿಗಿದಿರಾಗಿ ಸಮರಗೈವೆಯ ನೀನು, ಪರಾಕ್ರಮದಿ ತೆರಳು ಎಂದೇ.
ನೀ ಎದಿರಾಗಿ ರಮಣಿ
ರಮಣೀಯನಿದು ನಿನ್ನ ಗಮನ ವಿಚಿತ್ರವೋ, ಬಿದ್ದ ಮಮ ಬಿಲ್ಧರಿಸಿ ಒಂದೇ.
ಗಮನ ವಿಚಿತ್ರವು. ರಮಣಿ ಏನಿದು ನಿನ್ನ ಗಮನ ವಿಚಿತ್ರವು, ವಿದ್ದ ಅಮ್ಮಮ ಬೆಲ್ಧರಿಸಿ ಬಂದೆ.
ಹ್ಮ್.
ಹೀಗೆ ಕೇಳುವುದಕ್ಕೂ ಕಾರಣ ಉಂಟು.
ಹ್ಮ್. ಏನು?
ಭೀಮಸೇನನನ್ನ ಸೋಲಿಸಿದೆ ಎಂಬ ಕಾರಣಕ್ಕೋಸ್ಕರವಾಗಿ ಅವನ ಪಕ್ಷವನ್ನ ಅಂತೂ ನೀನು ಬಂದವಳು, ಅವನ ಸ್ವಾಧೀನದಲ್ಲಿ ನೀನು ಬರುವುದು ಹೌದು.
ಹಾ. ಹ್ಮ್. ಹೌದು. ಹಾ.
ಆದ್ರೆ ನೀನು ನಿನ್ನಂತ ಹೆಣ್ಣು ಮಕ್ಕಳಿಗೆ ರಣಕ್ಷೇತ್ರ ಒಳಿತಾ?
ಹ್ಮ್. ಹಾ. ಮತ್ತೆ ಹಾ.
ಒಳಿತಲ್ವೇ ಅಲ್ಲ. ಹೆಣ್ಣು ಮಕ್ಕಳಿಗೆ ಕೆಲಸವೇನು?
ಏನು?
ಮಕ್ಕಳನ್ನ ಹಡಿದು ತೊಟ್ಟಿಲನ್ನ ಕಟ್ಟಿ ಜೋಜೋ ಎನ್ನುವುದಾಗಿ ತೂಗುವುದು ಅಷ್ಟೇ ಅಲ್ಲ, ಸದಾಕಾಲವು ಪ್ರತಿಕ್ಷಣವೂ ಗಂಡನ ಪದ ಸೇವೆಯಲ್ಲಿ ಇರುವುದು.
ಹಾ. ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್.
ರಣಕ್ಷೇತ್ರ ಒಳಿತಲ್ಲ.
ಹಾ.
ನಡೆಯಿಂದ.
ನಾನು ಹಾಗೆ ಭಾವಿಸಿದ್ದು, ಈ ರಣಕ್ಷೇತ್ರ ಎಲ್ಲ ಬೇಡ ಅಂತ ಸುಮ್ಮನೆ ಇದ್ದವಳು ನಾನು.
ಹಾ. ಹಾ.
ಆದ್ರೇನು ಮಾಡುವುದು?
ಏನು?
ಗಂಡನ ಪರವಾಗಿ ನಿಲ್ಲುವುದು ಹೆಂಡತಿಯ ಅನಿವಾರ್ಯ ಆಗಿರ್ತದೆ.
ಹಾ.
ಆ ಕಾರಣಕ್ಕಾಗಿ ತಪ್ಪಾಯಿತಂತ ಕ್ಷಮೆ ಕೇಳಿದ್ರೆ ನಿಮಗೆ ಒಳ್ಳಿತ್ತು.
ಹ್ಮ್. ಯಾರ ಹತ್ರ ಕೇಳುದು? ಭೀಮನಲ್ಲಿಯ?
ಹೌದಪ್ಪ, ನೋಡಲಿ ಅವರ ಪರಿಸ್ಥಿತಿ ನೋಡಿ ಹೇಗಾಯ್ತಂತ.
ಕೇಳದಿದ್ರೆ? ಹೌದಾ?
ಹಾ, ಯುದ್ಧಕ್ಕೆ ಆವರಿಸ್ತಾ ಇದ್ದೇನೆ, ನೋಡೋಣ ಬಾ ಮುಂದೆ.
ಕೇಳದಿದ್ರೆ ಏನ್ ಮಾಡೋಳು ನೀನು? ನೀನು ಪೆಟ್ಟು ತಿಂತೀಯಾ? ಬಾ ನೋಡು.
ಮಂಗಲ ಜಯ ಜಯತು.
ಆರತಿ ಆರತಿ ಬೆಳಗು,
ಆರತಿ ಬೆಳಗಿದರು ಗಣಪಗೆ, ಆರತಿ ಎತ್ತಿದರು, ಆರತಿ ಬೆಳಗಿದರು ಗಣಪಗೆ, ಮಂಗಳಾರತಿ ಬೆಳಗಿದರು.
ಆರತಿ.